Shivamoga Lok Sabha ಅಖಾಡ ಕೂಡ ರಂಗೇರಿದೆ ಅಂತಾನೆ ಹೇಳ್ಬೋದು. 2 ದಿನಗಳ ಕಾಲ ವಿಜಯೇಂದ್ರ BY Raghavendra ಪರವಾಗಿ ಪ್ರಚಾರವನ್ನ ಕೈಗೊಂಡಿದ್ದಾರೆ. 2 ದಿನ ನನ್ನ ಪರ ವಿಜಯೇಂದ್ರ ಪ್ರಚಾರವನ್ನ ಮಾಡಿದ್ದಾರೆ. ಶಿಕಾರಿಪುರದಲ್ಲಿ ಹೆಚ್ಚು ಮತಗಳು ಬಿಜೆಪಿಗೆ ದೊರೆಯುತ್ತೆ ಅನ್ನುವಂತಹ ವಿಶ್ವಾಸವನ್ನ ರಾಘವೇಂದ್ರ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಶಿವಮೊಗ್ಗದಲ್ಲಿ ಬಿಜೆಪಿ ಅಭ್ಯರ್ಥಿ BY Raghavendra ಕೊಟ್ಟಿರುವಂತಹ ಹೇಳಿಕೆ ಇದು. ಬಿಎಸ್ವೈಗೆ ರಾಜಕೀಯ ಜನ್ಮ ಕೊಟ್ಟಂತಹ ಕ್ಷೇತ್ರ ಶಿಕಾರಿಪುರ ಆಗಿದೆ. ಈ ಕ್ಷೇತ್ರದಲ್ಲಿ ಬಿಜೆಪಿ ಉಳಿಯುತ್ತೆ ಅನ್ನುವಂತಹ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ವಿಜಯೇಂದ್ರ 16ಕ್ಕೂ ಹೆಚ್ಚು ಕಡೆ ಪ್ರಚಾರ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಮೋದಿ ನೇತೃತ್ವದಲ್ಲಿ ಬಿಜೆಪಿ 400 ಗುರಿಯನ್ನ ಇಟ್ಟುಕೊಂಡಿದೆ. ಖಂಡಿತ ಗುರಿಯನ್ನ ನಾವು ತಲುಪ್ತೀವಿ ಅನ್ನುವಂತಹ ವಿಶ್ವಾಸವನ್ನ BY Raghavendra ಹೇಳಿದ್ದಾರೆ. ಯುಗಾದಿ ಹೇಗೆ ಮರಳಿ ಬರುತ್ತೋ ಹಾಗೆ ಮತ್ತೆ ಮತ್ತೆ ಮೋದಿ ಪ್ರಧಾನಿಯಾಗಲಿ ಅಂತ ತಮ್ಮ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಈ ನಿಟ್ಟಿನಲ್ಲಿ ಬಿಜೆಪಿ ಚುನಾವಣೆಯ ಗುರಿಯನ್ನಿಟ್ಟುಕೊಂಡಿದೆ. ಖಂಡಿತವಾಗ್ಲೂ ಆ ಗುರಿಯನ್ನು ನಾವು ತಲುಪ್ತೀವಿ ಅನ್ನುವಂಥ ವಿಶ್ವಾಸ BY Raghavendra ಅವರದ್ದು.
ಇನ್ನು ಸಂಘಟನೆ ಈ 18ಕ್ಕೆ ನಾಮಪತ್ರವನ್ನು ಸಲ್ಲಿಸಬೇಕು ಅಂತ ಈಗಾಗಲೇ ಪಕ್ಷ ಯೋಚನೆ ಮಾಡಿದೆ. 18ರ ನಂತರ ಎಲ್ಲರೂ ಕೂಡ ಕೂತು ಯಾರ್ಯಾರು ಈಗಾಗಲೇ ಅನೇಕ ಮುಖಂಡರುಗಳು ರಾಷ್ಟ್ರದ ಬೇರೆ ಬೇರೆ ಚುನಾವಣೆಯಲ್ಲಿ ಬ್ಯುಸಿ ಇರೋದ್ರಿಂದ ಯಾವ್ಯಾವ ಸಮಯವನ್ನು ಸಿಗುತ್ತೆ ನೋಡಿಕೊಂಡು ಕರೆತರುವಂತ ಪ್ರಯತ್ನಗಳು ಕೂಡ ಇವತ್ತು ಸಂಜೆ ತೀರ್ಮಾನ ಆಗುತ್ತೆ. ಪಕ್ಷದ ನಮ್ಮ ಜಿಲ್ಲಾ ಅಧ್ಯಕ್ಷ ಆದಿತ್ಯ ಪ್ರೆಸ್ ಮೀಟ್. ಇನ್ನು ಸಂಘಟನೆ ಈ 18ಕ್ಕೆ ನಾಮಪತ್ರವನ್ನು ಸಲ್ಲಿಸಬೇಕು ಅಂತ ಈಗಾಗಲೇ ಪಕ್ಷ ಯೋಚನೆ ಮಾಡಿದೆ. 18ರ ನಂತರ ಎಲ್ಲರೂ ಕೂಡ ಕೂತು ಯಾರ್ಯಾರು ಈಗಾಗಲೇ ಅನೇಕ ಮುಖಂಡರುಗಳು ರಾಷ್ಟ್ರದ ಬೇರೆ ಬೇರೆ ಚುನಾವಣೆಯಲ್ಲಿ ಬ್ಯುಸಿ ಇರೋದ್ರಿಂದ ಯಾವ್ಯಾವ ಸಮಯವನ್ನು ಸಿಗುತ್ತೆ ನೋಡಿಕೊಂಡು ಕರೆತರುವಂತ ಪ್ರಯತ್ನಗಳು ಕೂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.